ಹೌದು, ಎಷ್ಟ್ ಜನಕ್ಕೆ ಟೋಪಿ ಹಾಕಿದ್ದೀರಿ ಅಲ್ಲಿಗೆ ದುಡ್ಡು ಡಬಲ್ ಮಾಡ್ತೀನಿ ಅಂತ ಅದಕ್ಕೆ ಹಾಕಿದ್ದೆ ನಾನು ಓಪನ್. ಇರೋದನ್ನ ಮೊದ್ಲು ಆರ್ಗ್ಯುಮೆಂಟ್ ಮಾಡಿ ಅದ್ರ ಜ್ಞಾತಕ್ಕೆ ಇದ್ರಲ್ಲಿ ಏನಾಗುತ್ತೋ ಅದ್ರಲ್ಲಿ ಅದು ಆಗುತ್ತೆ. ಹಂಗೇಳಿ ಅದ್ ಬಿಟ್ಬಿಟ್ಟು ಇನ್ನೊಂದನ್ನ ಯಾವತ್ತಿಗೋ ಇದೆ ಅಂತ ಅನ್ನೋದು ಬೇಡ. ನಿಮ್ಗೆ ಟೈಮ್ ಬೇಕು ಅಂತ ಕೇಳಿ ಅದು ಓಕೆ. ಇದಿದೆ ಅದ್ ಬನ್ನಿ, ಅವತ್ತಿದೆ ಇದ್ ಬನ್ನಿ, ಯಾಕೆ ಇದಿದೆಯಲ್ಲ ಇವತ್ತು argument four thirty eight no four thirty eight ಅನ್ನೋದು. ಮತ್ತೆ ಅಪ್ರಹೆನ್ಷನ್ ಇಲ್ವಲ್ಲ ಅರೆಸ್ಟ್ ಇಂದು. ಇವತ್ತಿಂದ ಇನ್ನೊಂದ್ ವಾರ ಕೊಡಿ ಅಂದ್ರೆ ಪೊಲೀಸ್ನವ್ ನಿಮ್ ಮನೆ ಹತ್ರ ಬಾಗ್ಲಿಗೆ ಬಂದ್ ನಿಂತಿದ್ದಾನ ಹಿಡಿತೀನಿ ಅಂತ. ನಾವು ಕೊಟ್ಟಿದ್ ವಾರೆಂಟ್ ಅಲ್ಲೇನೆ ಹಿಡ್ಕೊಂಡ್ ಬರಲ್ಲ ಅವನು. ಹೌದು ಇವ್ರೆ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಇವಾಗ ಇದ್ರೊಳಗಡೆನೂ ಅದೇ ತರನೇ ಇರ್ತಾರ? ಇಲ್ಲ, ಇವ್ ನೋನ್ ನೋನ್ ಫೆಲೋ ಇವನು. ಹೌದು, ಎಷ್ಟ್ ಜನಕ್ಕೆ ಟೋಪಿ ಹಾಕಿದ್ದೀರಿ ಅಲ್ಲಿಗೆ ದುಡ್ಡು ಡಬಲ್ ಮಾಡ್ತೀನಿ ಅಂತ ಅದಕ್ಕೆ ಹಾಕಿದ್ದೆ ನಾನು open. Learned counsel for the on behalf of Shri R B Deshpande time prayed relist this matter on thirtieth. ಹೋದ್ ಸರ್ತಿ ಕೊಟ್ಟಿದ್ದೀನಿ ಇವ್ರೆ, ಕೊಡಕ್ಕಾಗೋದಿಲ್ಲ. ಹೋದ್ ಸರ್ತಿ ಯಾಕೆ ಬರ್ಲಿಲ್ಲ ಮತ್ತೆ? ಆಲ್ ರೈಟ್, ನೋಡೋಣ ಕೇಸ್ ಇರ್ಲಿ ಅದೇನು ಅಂತ.
Page seven, serial number sixty-nine to eighty. Page eight, number eighty-one to ninety-one.
Hmm. On behalf of petitioner time prayed, relist this matters on five four. In the meantime, learned H C G P to file objections.